ಅರಸೀಕೆರೆ ನಗರದ ಗ್ರಾಮದೇವತೆಯರಾದ ಕರಿಯಮ್ಮ ಮತ್ತು ಮಲ್ಲಿಗೆಮ್ಮ ದೇವಿಯರು ಭಕ್ತರ ಮನೆಗೆ ಹೋಗಿ ಬರಲು ನೂತನ ವಾಹನವನ್ನು ದೇವಾಲಯದ ಅಭಿವೃದ್ಧಿ ಸಮಿತಿ ತಂದಿದೆ. ನೂರಾರು ವರ್ಷಗಳ ಇತಿಹಾಸವಿರುವ ಗ್ರಾಮ ದೇವತೆಯರ ಉತ್ಸವ ಮೂರ್ತಿಯನ್ನ ಭಕ್ತರು ಒತ್ತು ಕಾಲ್ನಡಿಗೆ ಅಥವಾ ಖಾಸಗಿ ವಾಹನಗಳಲ್ಲಿ ತಮ್ಮ ಮನೆಗಳಿಗೆ ಕರೆದುಕೊಂಡು ಬಂದು ಪೂಜೆ ಸಲ್ಲಿಸಿ ಮತ್ತೆ ಅದೇ ರೀತಿ ದೇವಾಲಯಕ್ಕೆ ಬಿಟ್ಟು ಬರುತ್ತಿದ್ರು. ಹಿನ್ನೆಲೆಯಲ್ಲಿ ಗ್ರಾಮ ದೇವತೆಯರು ಭಕ್ತರ ಮನೆಗೆ ಹೋಗಿ ಬರಲು 20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ದೇವಾಲಯದ ಅಭಿವೃದ್ಧಿ ಸಮಿತಿ ವಾಹನವನ್ನ ಖರೀದಿಸಿದ್ದು, ಸಂಪ್ರದಾಯದಂತೆ ಗ್ರಾಮ ದೇವತೆಯರ ಸಮ್ಮುಖದಲ್ಲಿ ನೂತನ ವಾಹನವನ್ನ ಪೂಜೆ ಸಲ್ಲಿಸಿ ಉತ್ಸವ ನಡೆಸಲಾಯಿತು. ಉತ್ಸವದಲ್ಲಿ ಗೃಹ ನಿರ್ಮಾಣ ಮಂಡಳಿಯ ಅಧ್ಯಕ್ಷರಾದ ಶಾಸಕ ಕೆಎಂ ಶಿವಲಿಂಗೇಗೌಡ ಸೇರಿದಂತೆ ದೇವಾಲಯದ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಕೆಸಿ ಯೋಗೀಶ್, ಕಾರ್ಯದರ್ಶಿಗಳಾದ ಕಿರಣ್ ಕುಮಾರ್, ದರ್ಶನ್, ಅಭಿವೃದ್ಧಿ ಸಮಿತಿಯ ನಾಗರಾಜ್, ದಿಲೀಪ್, ಜಿಎನ್ ಮನೋಜ್ ಕುಮಾರ್, ಮೂರ್ತಿ, ದೇವಿ, ಪ್ರಸನ್ನ, ಸುರೇಶ್ ಸೇರಿದಂತೆ ದೇವಾಲಯದ ಅರ್ಚಕರೊಂದ ಪಾಲ್ಗೊಂಡಿತ್ತು. ಈ ಸಂದರ್ಭದಲ್ಲಿ ಶಾಸಕ ಶಿವಲಿಂಗೇಗೌಡ ಮಾತನಾಡಿ, ಶಕ್ತಿ ದೇವತೆಗಳಾಗಿರುವ ಕರಿಯಮ್ಮ ಮತ್ತು ಮಲ್ಲಿಗೆಮ್ಮ ದೇವಿಯರು ಭಕ್ತರನ್ನ ಉದ್ಧರಿಸುತ್ತಿರುವುದರಿಂದಲೇ ಭಕ್ತರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತದೆ. ಇದಕ್ಕೆ ಪೂರಕವಾಗಿ ದೇವಾಲಯದ ಅಭಿವೃದ್ಧಿ ಸಮಿತಿ ಸಹ ಸಂಘಟನಾತ್ಮಕವಾಗಿ ಗ್ರಾಮ ದೇವತೆಯರ ಸೇವಾ ಕಾರ್ಯದಲ್ಲಿ ತೊಡಗಿಕೊಳ್ಳುವಂತೆ ಕಿವಿಮಾತು ಹೇಳಿದ ಅವರು, ಮೂಲ ಸಂವಿಧಾನದಲ್ಲಿ ನೆಲೆಸಿರುವ ಕರಿಯಮ್ಮ ದೇವಿ ಸಮೇತ ಪಂಚಮಾತೃಕೆಯರ ನೂತನ ದೇವಾಲಯ ನಿರ್ಮಾಣಕ್ಕೆ ಸಮಿತಿಯವರು ಮುಂದಾದರೆ ವೈಯಕ್ತಿಕವಾಗಿ 50 ಲಕ್ಷ ನೀಡುವುದಲ್ಲದೆ ಸರ್ಕಾರದಿಂದಲೂ ಸಹ ದೇವಾಲಯ ನಿರ್ಮಾಣಕ್ಕೆ ಹೆಚ್ಚಿನ ನೆರವು ಕೊಡಿಸುವುದಾಗಿ ಭರವಸೆ ನೀಡಿದರು. ಸಮಿತಿಯ ಕಾರ್ಯದರ್ಶಿ ಕಿರಣ್ ಕುಮಾರ್ ಮಾತನಾಡಿ, ಕರಿಯಮ್ಮ ಮತ್ತು ಮಲ್ಲಿಗೆಮ್ಮ ದೇವಿಯರ ಆಶೀರ್ವಾದದೊಂದಿಗೆ ಸಂಪ್ರದಾಯದಂತೆ ದೇವಾಲಯದ ಪೂಜೆ ಪುನಸ್ಕಾರಗಳು ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳು ನಡೆಯುತ್ತವೆ. ಶಾಸಕ ಶಿವಲಿಂಗೇಗೌಡರು ಹಾಗೂ ದೇವಾಲಯದ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಕೆಸಿ ಯೋಗೇಶ್ ಅಣ್ಣ ಅವರ ನೇತೃತ್ವದಲ್ಲಿ ದೇವಾಲಯ ನಿರ್ಮಾಣ ಕಾಮಗಾರಿಯನ್ನ ಸಹ ನಾವೆಲ್ಲ ಅಭಿವೃದ್ಧಿ ಸಮಿತಿಯ ಸದಸ್ಯರು ಸೇರಿ ಮಾಡುವ ಸಂಕಲ್ಪ ಮಾಡುವುದಾಗಿ ಹೇಳಿದರು. ನೂತನ ವಾಹನದ ಉತ್ಸವದ ಅಂಗವಾಗಿ ಊರ ಒಳಗಿನ ಮಲ್ಲಿಗೆಮ್ಮ ದೇವಸ್ಥಾನ ಹಾಗೂ ಮೂಲ ಸನ್ನಿಧಾನವಾಗಿರುವ ಕರಿಯಮ್ಮ ದೇವಾಲಯದಲ್ಲಿ ವಿಶೇಷ ಪೂಜೆ ನಡೆದವು. ನೆರೆದಿದ್ದ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದವನ್ನ ವಿತರಿಸಲಾಯಿತು.
ಮತ್ತು ಕರಿಯಮ್ಮ ದೇವಿಯವರ ಪಾದಾರವಿಂದಗಳಲ್ಲಿ ನನ್ನ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಗ್ರಾಮ ದೇವತೆಗಳಾದಂಥ ಮಲ್ಲಿಗಮ್ಮ ಮತ್ತು ಕರಿಯಮ್ಮ ದೇವರನ್ನ ನಾವು ಇವತ್ತು ಹೆಚ್ಚಿನ ಮಟ್ಟದಲ್ಲಿ ದೇವರುಗಳನ್ನ ಈ ತಾಯಿಯಂದಿರ ಆಶೀರ್ವಾದದಲ್ಲಿ ಇವತ್ತು ಅರಸೀಕೆರೆ ಈ ಒಂದು ಮಟ್ಟಕ್ಕೆ ಬೆಳೆದು ನಿಂತಿದೆ. ಆದ್ರಿಂದ ಇವತ್ತು ಕರಿಯಮ್ಮ ದೇವಿಯವರ ದೇವಾಲಯವನ್ನ ಕಟ್ಟಬೇಕು ಅಂತಕ್ಕಂಥ ಕನಸನ್ನ ಪ್ರತಿ ವರ್ಷ ನೀವೇನು ಹೇಳ್ತಾ ಇದ್ರಿ, ಅದು ನೆನಸು ಮಾಡ್ತಕ್ಕಂಥ ಕಾಲ ಬಂದಿದೆ. ಅದಕ್ಕೆ ನಾನೇ ಪ್ರಥಮವಾಗಿ 50 ಲಕ್ಷ ರೂಪಾಯಿಗಳ ಹಣವನ್ನ ನಾನು ಘೋಷಣೆ ಮಾಡ್ತಾ ಇದ್ದೇನೆ. ನೀವು ಆ ಹಣ ಆ ದೇವಸ್ಥಾನಕ್ಕೆ ಮುಂದೆಯೂ ಕೂಡ ಅದೇ ದೇವಸ್ಥಾನ ಪೂರ್ಣ ಆಗೋವರೆಗೂ ನೀವು ಎಷ್ಟು ಕೋಟಿ ಆಗುತ್ತೆ ಅದು ಪ್ರಶ್ನೆ ನಿಮಗೆ ಬೇಡಿ. ಅದ್ರ ಜೊತೆ ನಿಮ್ ಜೊತೆ ಇರ್ತೀನಿ. 50 ಲಕ್ಷ ನಂದು ಅಂತ ಹೇಳಿದ್ದೀನಿ. ಅದಾದ ಮೇಲೆ ಎಷ್ಟಾಗುತ್ತೋ ಅದೆಷ್ಟಾರ ಆಗ್ಬೋದು. ಆ ದೇವಾಲಯವನ್ನ ಇಡೀ ಅರಸೀಕೆರೆ ತಾಲೂಕಲ್ಲ ರಾಜ್ಯದಲ್ಲಿ ನೋಡೋ ರೀತಿಯಲ್ಲಿ ವಿಜೃಂಭಣೆಯಿಂದ ಕಟ್ಟಬೇಕು ಅಂತಕ್ಕಂಥದ್ದು ನಮ್ಮ ಎಲ್ಲರ ಮಹದಾಸೆಯಾಗಿದೆ. ಅದನ್ನ ಕಟ್ತಕ್ಕಂಥ ಕೆಲಸವನ್ನ ನಾವು ನೀವೆಲ್ಲ ಒಟ್ಟಿಗೆ ಸೇರಿ ಮಾಡೋಣ. ಮಲ್ಲಿಗಮ್ಮ ದೇವಿಯವರ ದೇವಸ್ಥಾನ ಆಗಿದೆ. ಈಗ ಮುಂದ್ಗಡೆ ಒಂದು ಆರ್ಚ್ ಅನ್ನ ಮಾಡಿ ಇಲ್ಲಿ ಎಲ್ಲದಕ್ಕೂ ಒಂದು ಶೆಡ್ ಅಲ್ಲ, ಆರ್ಚ್ ಮಾಡಿ ಇಲ್ಲಿ ನಾಮಕರಣ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಬಡವರು ಬಗ್ಗರು ಮಾಡ್ಕೊಳ್ಳುವಂತ ರೀತಿಯಲ್ಲಿ ಒಂದು ವ್ಯವಸ್ಥಿತವಾಗಿ ಮಾಡೋಣ.
SLN Yogesh, KTV news, Arsikere.